ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇದು ನಮ್ಮ ಕಾಕವ್ರದ್ದು ಕುರಿ ಹಾಕಂತದ್ದು ದೊಡ್ಡಿ ನೋಡ್ರಿ.
ಊರಿದೆ ಯಾವುದು?
ಇದು ಬೆಟ್ ಪೂರ್ತಿ ಗುಡ್ಡದ ಮ್ಯಾಗೆ ಅದ ರೀ ಇದು ನೋಡ್ರಿ.
ಅದು ಇದ್ರದ್ದು ಯಾಕೆ ಯಾಕೆ ಹಚ್ಬೇಕಲ್ಲ, ಕುಡಿತಲ್ಲ ಅದು.
ಇಲ್ಲಿ ಇಲ್ಲಿಂತ ಇಲ್ಲಿ ಇಲ್ಲಿಲಿಂತ ಏರ್ತಾವ ನೋಡ್ರಿ ಕುರಿಗಳು. ಇಲ್ಲಿಲಿಂತ ಫುಲ್ ಈ ಥರ ಅದ ನೋಡ್ರಿ. ಇಂಥ ಗುಡ್ಡದಾಗ ಏರ್ತಾವ ಕುರಿಗಳು.
ಬಿಡು, ಸಾಕದಕ್ ಬಾ.
ಏರ್ಕಿಸಂದ್ರೆ ಈಗ ಮ್ಯಾಲ ನಿಂತಾವ ನೋಡ್ರಿ. ಬಕ್ಕುಳು ಇದ್ದಿರು ಒಟ್ಟು ಮಾರ್ಯಾರ ಅವರು. ಕೆಲವೊಂದು ರೋಗಗಳು ಬಂದು ಸತ್ತಾವು. ಹಂಗಾಗಿ ಇವಾಗ ಎಷ್ಟಾವ ಕಾಕ ಕುರಿ ಈಗ? ಎಂಟೇನು ಅದಾವತ್ ನೋಡ್ರಿ. ಇವಾಗ ಮರಿಗಳು ಅವರಿ ಸಣ್ಣ ಸಣ್ಣ.
ತಡಿ,
ಇಲ್ಲಿ ಚಿಕ್ಕ ಮರಿಗೆ ಹಾಲು ಕುಡಿಸ್ಲಿಕತ್ತದ ನೋಡ್ರಿ ಅದು.
ಮುಸ್ರಿ ತಗೋ. ಹಚ್ಚದಕ್ಕೆ ಯಾವಾಗ ಕುಡ್ದಿಲ್ಲ.
ನೋಡ್ರಿ, ಚಿಕ್ಕ ಮರಿ ಅದಾರ ಇದು.
ಹ್ಮ್
ಅಲ್ಲಿ ಅಷ್ಟು ಕುರಿಗಳು ನಿಂತಾವ ನೋಡ್ರಿ. ಅಲ್ಲಿ ಇಲ್ಲಿದಿಂದ ಪೂರ್ತಿ ಇಲ್ಲಿಲಿಂತ ಇಲ್ಲಿಲಿಂತ ಇಲ್ಲಿ ಅಲ್ಲಿವರೆಗೆ ಅದ ನೋಡ್ರಿ.
ಬರ್ರಿ.
ಇಲ್ಲಿವರೆಗೆ ದೊಡ್ಡಿನೇ ಅದ ರೀ.
ಸುಮ್ನೆ ಅಂದ್ರ
ಅಲ್ಲಿ ತನ ಇದು ಇಡೀ ಫುಲ್ ಕುರಿ ತುಂಬ್ತಿತ್ರಿ. ಎಲ್ಲಾನು ಮಾರ್ಯಾರ. ರೋಗಗಳು ಬರ್ಲಿಕತ್ತನ ಮಾರಿಬಿಟ್ಟಾರ. ಇವಾಗ ಭಾಳ ಅಂದ್ರೆ ಒಂದು ಎಂಟು ಕುರಿಗಳವ, ಅಷ್ಟು ಸಣ್ಣ ಸಣ್ಣ ಮರಿಗಳವ ರೀ. ಕುರಿ ಹಾಕಂತ ಜಾಗ ನೋಡ್ರಿ. ಬರೀ ಗುಡ್ಡ ಕಲ್ಲ ಕಲ್ಲ ಕಲ್ಲವ ನೋಡ್ರಿ. ನೋಡ್ರಿ ಇಲ್ಲಿ ಕುರಿ ಮರಿಗೆ ಹಾಲ ಉಣ್ಸ್ಲಿಕತ್ತದ ನೋಡ್ರಿ.
ಬರೇ ಬಾಯ್ ಬಟ್ ಕಡಿತಗ. ಈಚೆಡ ಬಾ.
ಇವಾಗ ಅಷ್ಟೇ ಕುರಿಗಳು ಬಂದವು. ಇವಾಗ ಅಷ್ಟೇ ಕುರಿಗಳು ಬಂದವ್ರಿ. ಈಗ ಮರಿಗೆ ಹಾಲ ಉಣ್ಸಕತ್ತಾವ್ರಿ.
ಅದು ಒಂದ್ ಟೈಮ್
ಇವಾಗ ಅಷ್ಟೇ ಕುಡ್ಸ್ಲಿಕತ್ತಾರ ನೋಡ್ರಿ. ಇದ್ರದ್ದು ಎರಡು ಮರಿ ಅದಾವು.
ಹ್ಮ್ ಕುಡಿ.
ಮುಸ್ರಿ ಇಡೀ ದಿನ ಮುಸ್ರಿ ನೀರ ಮತ್ತು ಉಳ್ದಂಥ ಅನ್ನ ಅದು ಯಾವಾದನು ವೇಸ್ಟ್ ಆಗಂಗಿಲ್ಲ ನೋಡ್ರಿ. ಇಲ್ಲಿ ನಮ್ಮ ಕಾಕವ್ರ ಮನ್ಯಾಗ ಪ್ರತಿಯೊಂದನು ಒಂದೇ ಬುಟ್ಟ್ಯಾಗ ಜೋಡಿಸಿ ಇಟ್ಬಿಡ್ತಾರ. ಕುರಿಗಳು ಬರ್ತಾವಲ್ರಿ ಸಾಯಂಕಾಲ, ಆಳ್ಯಾದಾಗ ಮುಸ್ರಿ ನೀರು ತಂದು ಇಟ್ಬಿಡ್ತಾರ. ಅಷ್ಟು ಬಂದು ಮುಸ್ರಿ ನೀರು ಕುಡಿತಾವ್ ನೋಡ್ರಿ. ಕುರಿ ಹ್ಯಾಂಗೆ ನೋಡಕತ್ತಾನ. ಹಾಯ್ ಹಾಯ್ ಮಾಡ್ ಕುರಿ. <laughs> ಹ್ಯಾಂಗೆ ನೋಡಕತ್ತದ ನೋಡ್ರಿ ಇದು.
ನೋಡತ್ ನೋಡೋದು. ನಾ ಹೊಸ್ತಾ ಬಂದಿ, ನೋಡಕತ್ತಾರ ನನ್ ನೋಡ್ರಿ.
ನೋಡ್ರಿ ಹ್ಯಾಂಗೆ ನೋಡಕತ್ತದ ನೋಡ್ರಿ ಇದು ಕುರಿ. ಈಗ ವಿಡಿಯೋ ಮಾಡ್ಲಕತ್ತೀವಿ, ಹ್ಯಾಂಗೆ ನೋಡಕತ್ತದ ನೋಡ್ರಿ.
ಕರಿ ಕರಿ ಹಂಗೆ ಅದಕ್ಕೆ
ಮುಸ್ರಿ ನೀರು ಕುಡ್ಲಿಕತ್ತವ್ರಿ ಎಲ್ಲಾನು ಬಂದು ಪ್ರತಿಯೊಂದನು ಮ್ಯಾಲಿಂದ ಎಲ್ಲ ಕೆಳಗೆ ಇಳಿಲಿಕತ್ತಾವ ನೋಡ್ರಿ.
ನೋಡ್ರಿ, ಹ್ಯಾಂಗ ನೋಡಕತ್ತಾನ ನಾನು.
ಮುಸ್ರಿ ನೀರು ಇದ್ರೆ ಭಾಳ ಇಷ್ಟ ಆತ್ರಿ ಕುರಿಗಳಿಗೆ. ಅದೇ ರಾಟಿ ಹಾಕಿಟ್ರ ಆದ್ರೆ ಯಾವಾದನು ವೇಸ್ಟ್ ಆಗಂಗಿಲ್ಲ ನೋಡ್ರಿ ಇವ್ರ ಮನ್ಯಾಗ ಅನ್ನ. ಕೋಳಿನೂ ಅದಾವು, ಕೋಳಿಗೂ ಹಾಕ್ಬಿಡ್ತಾರ ಅನ್ನ ಅದೇನ್ರಿ ಉಳ್ದಿತ್ತಂದ್ರ.
ಕೋಳಿ ವಿಡಿಯೋ ಆಗ್ಯದ ಈಗ ಆಲ್ರೆಡಿ.
ಇವಾಗ ಇದು ಮುಸ್ರಿ ನೀರ ಆಡುಗಳು ಬಂದಾವಲ್ರಿ ಕುರಿಗಳು, ಅವು ಕುಡ್ಲಿಕತ್ತಾವ ನೋಡ್ರಿ. ಕೋಳಿಗಳು ನೋಡ್ರಿ, ಕೋಳಿಗಳು ಹೊಂಟಾವ. ಕೋಳಿ ಗೂಡಕ್ಕೆ ಅಲ್ಲೇ ಅಲ್ಲೇ ಅದ ರೀ. ಒಳಗಾಕೈತಿ, ಸ್ವಲ್ಪ ಕತ್ತಲು ಬಿದ್ದದ ಅಲ್ಲಿ ಕಾಣಿಸಲಾಗದ. ಇವಿಷ್ಟು ಕೋಳಿಗಳು ಬಂದು ನಿಂತು ನೋಡ್ರಿ ಇಲ್ಲಿ. ಕಾಳು ಹಾಕ್ತಾರತ್ತೇಳಿ ಇವಾಗ ಸಾಯಂಕಾಲ ಅಲಗತ್ತದಲ್ರಿ. ಈಗ ಅವು ಗೂಡಿಗೆ ಹೋಗಿ ಸೇರ್ತಾವು. ಕಾಳು ಕಡಿ ತಿಂದು ಒಂದೊಂದಾಗಿ ಗೂಡಿಗೆ ಹೋಲ್ಕತ್ತಾವ ನೋಡ್ರಿ. ಇದು ಏನದಪ್ಪ ಅಂದ್ರೆ ಸಣ್ಣ ಮರಿಗಳು ಹಾಕ್ತಾರ್ರಿ ಇಲ್ಲಿ ಎಲ್ಲ ಕಡೆ. ಸಣ್ಣ ಮರಿ ಹಾಕಂಥದ್ದು ಗೂಡ್ರಿ. ಕತ್ತಲು ಭಾಳ ಅದ, ಕಾಣಿಸಲಾಗದ ಇಲ್ಲಿ. ಇಲ್ಲಿ ಮಳೆ ಹತ್ತಬಾರ್ದು ಅಂತೇಳಿ ಸಣ್ಣದು ಸಣ್ಣ ಸಣ್ಣ ಇರ್ತಾವ ನೋಡ್ರಿ ಕುರಿ ಮರಿ, ಅವು ಹಾಕ್ಲಕ್ಕ ಇದು ಕೂಡ ಮಾಡ್ಯಾರ ನೋಡ್ರಿ. ಇಲ್ಲಿ ಒಂದು ಪತ್ರ ಹಾಕಿ ಈ ಥರ ರೌಂಡಿಗೆ ಅಷ್ಟೇ ಸುಮ್ಮ ಆಸರು ಮಾಡ್ಯಾರ ಕುರಿಗಳಿಗೆ ತೊಯ್ಬಾರ್ದು ಅಂತೇಳಿ. ಭಾಳ ಜೋರು ಮಳೆ ಬತ್ತಂದ್ರೆ ಇದ್ರೊಳಗೆ ಹಾಕ್ತಾರ. ಇಲ್ಲಿ ಹೊಂಟಾವ ನೋಡ್ರಿ. ಈಗ ಮಳೆ ಹೊಂಟಾದ್ರೆ ಆಲ್ರೆಡಿ ಸಣ್ಣಗೆ ಒಂದು ಒಂದು ಕುರಿಗಳು ಬಂದು ಈ ದೊಡ್ಡಿ ಒಳಗೆ ಸೇರ್ಕತ್ತಾವ ನೋಡ್ರಿ ಇಲ್ಲಿ.
ಇಲ್ಲಿ ಮನೆಗೆ ಹೋಗ್ಬೇಕಾದ್ರೆ ಈ ಥರ ಅದ ನೋಡ್ರಿ ದಾರಿ. ಇದು ಇಷ್ಟು ಇಳಿದು ಹೋಗ್ಬೇಕು ನೋಡ್ರಿ. ಜೇರ್ಕತ್ತ ಕಾಲ್ಗಿಲ್ ಜರಿತಾವಂದ್ರೆ ಒಮ್ಮೆ ನಾವು ಅಲ್ಲಿಗೆ ಹೋಗಿ ಜರದು ನಿಂದಿರ್ತೀವಿ ನೋಡ್ರಿ. ಅಲ್ಲಿಲಿಂತ ಹಿಂಗೆ ಬಂದ್ರೆ ಮತ್ತೆ ಈ ಕಡೆ ಹೋಗಿ ಏರ್ಬೇಕು. ಈ ರೀತಿ ಅದ ನೋಡ್ರಿ. ಬರೀ ಗುಡ್ಡದೊಳಗೆ ಅದ ರೀ ಇದು ಮನೆ. ಅಷ್ಟು ಗುಡ್ಡನೇ ಅದ ನೋಡ್ರಿ ಅದು. ಇದು ಅಷ್ಟು ಗುಡ್ಡನೇ ನೋಡ್ರಿ ಅದೆಲ್ಲ. ಇಲ್ಲಿ ಎಲ್ಲರ ಮನೆ ಆ ಥರ ಇರೋಂಥ ಗುಡ್ಡ ಒಡೆದು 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 ಮನೆ ಕಟ್ಕೊಂಡಾರ್ರಿ. ಇವ್ರು ನಮ್ಮ ಕಾಕವ್ರಾದ್ರೂ ಅಷ್ಟೇ ಒಟ್ಟು ಗುಡ್ಡ ಒಡೆದೇ ಮನೆ ಕಟ್ಟ್ಯಾರ್ರಿ. ಮಳೆ ಹೊಂಟದ್ರಿ, ಸಣ್ಣಾಗಿ ಮಳೆ ಹೊಂಟದ. ಇಲ್ಲಿ ಎಲ್ಲ ಕುರಿ ಮರಿ ಎಲ್ಲನೂ ಬಂದು ಸೇರ್ಕೊಂಡು ನೋಡ್ರಿ ಇಲ್ಲಿ. ಇಲ್ಲಿ ಸ್ವಲ್ಪ ಪತ್ರ ಆಸ್ರ ಮಾಡ್ಯಾರ. ಆ ಪತ್ರ ಆಸ್ರಿಗೆ ಬಂದು ನಿಂತು ನೋಡ್ರಿ ಇಲ್ಲಿ ಎಲ್ಲನೂ. ಇಲ್ಲಿನೂ ಕೆಲವೊಮ್ಮೆ ಸೋರ್ತದ್ರಿ. ಇಲ್ಲಿ ಸೋರ್ತು ಅಂದ್ರೆ ಕುರಿಗೆ ಅಂತೇಳಿ ಇಲ್ಲೊಂದು ರೂಮ್ ಮಾಡ್ಯಾರ್ರಿ. ಆ ಇಲ್ಲಿನೂ ಬಕ್ಳು ಸೋರ್ತಂದ್ರ ಈ ರೂಮ್ ಒಳಗೆ ಹಾಕ್ಬಿಡ್ತಾರ್ರಿ ಅವ್ರಿಗೆ. ಇಲ್ಲಿ ನಮ್ಮ ಅಕ್ಕ ರೊಟ್ಟಿ ಮಾಡ್ಲಕತ್ತಾರ. ಹಂಗೆ ಸಣ್ಣಗೆ ಮಳೆ ಹೊಂಟೈತಿ.
ಬಂದಿ ಬಂದಿ ಮಳಿನೇ ಕಟ್ಟಿಂಗದ ನಮಗ್ ಬೆನ್ನೆ ಬಿಡಲಾಗ್ಯದ ಮಳಿ.
ಬಂದು ರೊಟ್ಟಿ ಮಾಡ್ಲಕತ್ತಾರ್ರಿ. ಹಂಗೆ ಸಣ್ಣ ಮಳೆ ಹೊಂಟದ ನೋಡ್ರಿ. ಇಲ್ಲಿ ಹನಿ ಎಲ್ಲ ಬಿದ್ದಾವ ನೋಡ್ರಿ. ನಾವು ಬಂದೀವಿ ಬಂದೀವಿ ಒಟ್ಟ ಮಳಿನೇ ತಡೆಯಲಾಗದ. ಇವತ್ತು ಹೋಗ್ಬೇಕಂದಿದ್ದೇವೆ ನಾವು ಊರಿಗೆ, ಎಲ್ಲಿ ಬಿಡಲಾಗಾರ. ಇವತ್ತೊಂದು ದಿನ ನಿಂದ್ರನ ನಿಂತೀವ್ರಿ ನಾವು. ನಮ್ಮ ಅಕ್ಕ ಕೂತು ರೊಟ್ಟಿ ಮಾಡಕತ್ತಾಳ್ರಿ ಒಲಿ ಮ್ಯಾಗ. ಚಾ ಮಾಡ್ಯಾಳ ನೋಡ್ರಿ ನಮ್ಮ ಅಕ್ಕ. ಚಾ ತಂದು ಕೊಡ್ಲಕತ್ತಾಳ. ಚಾ ತಂದು ಕೊಡೋದು, ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಂದು ಕೊಡೋದು, ಊಟಕ್ಕೆ ಕೊಡೋದು ಇದೇ ದಂದ ನೋಡ್ರಿ. ಚಾ ಕುಡಿಯಂ ಬರ್ರಿ ಎಲ್ಲರೂ. ಮಸ್ತ್ನಾಗೆ ಚಾ ಮಾಡ್ಯಾರ. ಮಳಿ ಒಂದು ಬರ್ಲಿಕತ್ತದ, ಕೂತ್ ಚಾ ಕುಡಿತೀವಿ ನೋಡ್ರಿ.
ಸಣ್ಣ ಮಕ್ಕಳು.
ಚಾ ಕುಡಿಯಂ ಬರ್ರಿ. ಎಲ್ಲರಿಗೆ ಚಾ ಕುಡ್ಲಿಕತ್ತಾರ ನೋಡ್ರಿ ಅವರು. ನನ್ನ ಮಗಳು ಕೂತಾಳ ಅಲ್ಲಿ. ಇಲ್ಲಿ ನಮ್ಮ ಸಣ್ಣ ಚಾ ಕುಡ್ಲಿಕತ್ತಾಳ.
ಬರ್ರಿ, ಚಾ ಕುಡಿಯಂ ಬರ್ರಿ.
ಚಾ ಕುಡಿಯಂ ಬರ್ರಿ ಎಲ್ಲಕತ್ತಾರ. ಅಲ್ಲಿ ನನ್ನ ಮಗಳು ಕೂತಾಳ ನೋಡ್ರಿ. ನಿನ್ ಕುಬ್ಸ ಆಯ್ತಲ್ರಿ ಹಂಗಿನ ನೋಡ್ರಿ ನನ್ನ ಮಗಳು ಹೆಂಗಳ ಅಂತ ಹೇಳ್ರಿ. ನನ್ನ ಮಗಳು ಕಮೆಂಟ್ ಮಾಡ್ರಿ. ಚಾ ಕುಡ್ಲಿಕತ್ತೇವ್ರಿ ನಾವು, ಚಾ ಕುಡಿತೇವ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯಂ ಬರ್ರಿ.
ಬರ್ರಿ.
ಚಾ ಕುಡಿಯಂ ಬರ್ರಿ ಎಲ್ಲಕತ್ತಾಳ್ರಿ ಆಕಿರು ನಮ್ಮ ಅಕ್ಕನು. ನಮ್ಮ ಕಾಕ ಚಾ ಕುಡ್ಲಿಕತ್ತಾರ ನೋಡ್ರಿ ಅವರು. ಗಂಗಳದಾಗ ಹಾಕೊಂಡು ಚಾ ಕುಡಿತಾರ್ರಿ ಅವರು. ಇದೇ ನೋಡ್ರಿ ನಮ್ಮ ಸಣ್ಣವನ ಮನಿ. ನಮ್ಮ ಸಣ್ಣವನ ಮನಿ ತೋರಿಸ್ತೀನಿ ಅಂತೇಳಿ ನಿಮ್ಗೆ ಮನಿ ತೋರ್ಸೋ ಸಲುವಾಗಿ ವಿಡಿಯೋ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಮತ್ತೆ ನಾನು ನಾಳೆಗೆ ಹೋಗ್ತೀನಿ, ಮಾಡೋದಾಗಂಗಿಲ್ಲ. ಅದಕ್ಕೆ ಇವಾಗೆ ತೊಕೊಳಕತ್ತೀನಿ. ಸ್ವಲ್ಪ ಕತ್ ಕತ್ಲ ಬಂದದ್ರಿ, ಇಲ್ಲ ಕ ಹೊತ್ತು ಮುಣಗ್ಯದ ಮಾಡಾಗ್ಯದ, ಹಂಗಾಗಿ ಕರೆಕ್ಟಾಗಿ ಕಾಣಲಾಗದ. ಇದೇ ನೋಡ್ರಿ ನಮ್ಮ ಸಣ್ಣವ್ರ ಮನಿ ಅದಾವ್ರಿ. ಚಾ ಕುಡಿಯಕತ್ತಾರ. ಇಲ್ಲಿ ನಮ್ಮ ಕಾಕ ಕೂತಾರ. ಇಲ್ಲಿ ನಮ್ಮ ಸಣ್ಣವ್ ಚಾ ಕುಡ್ಲಿಕತ್ತಾಳ. ಬರ್ರಿ ನಾ ತೋರಿಸ್ತೀನಿ ನಮ್ಮ ಸಣ್ಣವ್ರ ಮನಿಗೆ. ಇದೇ ನೋಡ್ರಿ ನಮ್ಮ ಹೆಂಗ ಹೆಂಗೋ ಒಕ್ಕಾಟ್ ಬಿಟ್ಟಿವಿ ಬಟ್ಟಿ. ಯಾಕಂದ್ರ ಜನ ಬಕ್ಕುಳಾಗಿ ಬಿಟ್ಟಿವ್ರಿ ಫಂಕ್ಷನ್ಗೆ ಬಂದು. ಹಂಗಾಗಿ ಎಲ್ಲಿ ಬೇಕಲ್ಲಿ ಬಟ್ಟಿ ಹಂಗೆ ಅದಾವ್ರಿ. ಏನು ಅನ್ಕೋಬೇಡ್ರಿ, ನಾ ಹಂಗೆ ತೋರ್ಸಕತ್ತೀನಿ ನಿಮ್ಗೆ. ನಮ್ಮ ಸಣ್ಣವ್ರ ಮನೆ ನೋಡ್ರಿ, ಹಳ್ಳ್ಯಾಗಿರೋಂಥ ಮನೆ, ಸಿಂಪಲ್ ಮನೆ ರೀ.
ಇವರು ನಮ್ಮ ಸಣ್ಣವನ ಮಗ ರೀ, ದೊಡ್ಡ ಮಗ ರೀ. ಅವ್ರು ಇಲ್ಲ ಇವಾಗ, ಅವ್ರು ಹುಷಾರು ತಪ್ಪಿತ್ತು, ಹಾಗಾಗಿ ತೀರ್ಕೊಂಡನ್ರಿ. ಭಾಳ ಅಂದ್ರೆ ಭಾಳ ಸಣ್ಣವವ. ಎರಡು ಮಕ್ಳವ್ರ, ಎರಡು ಗಂಡು ಒಂದು ಹೆಣ್ಣು ಮಕ್ಳವ ರೀ. ಅವ ತೀರ್ಕೊಂಡನ್ರಿ ಈಗ. ಅವನಿಗೆ ಸ್ವಲ್ಪ ಭಾಳ ಆರಾಮ ಇದ್ದಿಲ್ಲ, ಎಷ್ಟು ತೋರ್ಸಿದ್ರು ಇದು ಆಗಲಿಲ್ಲ. ಅದೇ ಒಂದು ಬೇಜಾರದ ನೋಡ್ರಿ ಇವ್ರಿಗೆ. ಅಷ್ಟೊಂದು ಏನು ತೋರ್ಸಂಥದ್ದು ಏನಿಲ್ಲ ರೀ, ಸಾದಾ ಸುಮ್ಮ ಸಿಂಪಲ್ ಮನಿ ಅದ. ಆದ್ರೆ ಭಾಳ ಅಂದ್ರೆ ಭಾಳ ದೊಡ್ಡದದ ನೋಡ್ರಿ ಹಾಲ್. ಫುಲ್ ಎಷ್ಟು ದೊಡ್ಡದದ ನೋಡ್ರಿ ಇದು, ಎಷ್ಟು ದೊಡ್ಡದೈತಿ ನೋಡ್ರಿ. ಇಲ್ಲಿ ಇಲ್ಲಿಂತ ಇಲ್ಲಿಗೆ ಹತ್ತಿರೋದು. ಇಲ್ಲಿ ಒಂದಿಷ್ಟು ಕಪಾಟ್ ಮಾಡ್ಕೊಂಡಾರ. ಎಲ್ಲಾನು ಗಬಳ ಅದೇ ಥರ ಬಿದ್ದದ. ಯಾಕಂದ್ರೆ ನಾವು ಎಲ್ಲ ಚಹಾ ಕುಡಿಯವು, ನೀರು ಕುಡಿಯವು, ವಾಟಿ ಎಲ್ಲ ಫಂಕ್ಷನ್ದಾಗ ತಂದಾರಿ, ಅಲ್ಲಿದಲ್ಲೇ ಇಟ್ಟಾರ. ಇನ್ನು ಎಲ್ಲ ಸೆಟ್ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ಕಡೆ ಗಲೀಜು ಬಿದ್ದದ ರೀ. ಪ್ಲೀಸ್ ಏನೋ ಅನ್ಕೋಬೇಡ್ರಿ, ನಾ ಹಾಗೆ ತೋರ್ಸಕತ್ತೀನಿ, ಹಾಗೆ ವೀಡಿಯೋ ಮಾಡಕತ್ತೀನಿ. ಯಾಕಂದ್ರೆ ಮತ್ತು ನಾವು ನಾಳೆಗೆ ಬೆಳಗ್ಗೆ ಅಥವಾ ಮಧ್ಯಾಹ್ನದ ಹೋಗೋರು ಇದ್ದೇವ್ರಿ, ಹಾಗಾಗಿ ನಾ ವೀಡಿಯೋ ಮಾಡ್ಲಕತ್ತೀನಿ. ಇಲ್ಲಿ ಅದ ನೋಡ್ರಿ, ಇಲ್ಲಿ ಫುಲ್ ಅಷ್ಟುದ್ದ ಹಾಲು ಅದ ನೋಡ್ರಿ. ಹಾಲು ಮಾತ್ರ ಭಾಳ ಅಂದ್ರೆ ಭಾಳ ಉದ್ದದ ರೀ ಇದು. ಅಗಲಿಗಿನೂ ಐತಿ ಅಂದ್ರೂ ಉದ್ದಿಗೆ ಜಾಸ್ತಿ ಅದ ರೀ ಇದು. ಫುಲ್ ಅಲ್ಲಿ ತನ ಅದ ನೋಡ್ರಿ. ಇಲ್ಲೊಂದು ಗಣಪತಿ ಮಾಡ ಅದ ರೀ, ಗಣಪತಿ ಮಾಡ ಆತಾರಲ್ರಿ, ಅದು ಗಣಪತಿ ಮಾಡ ಅದ ನೋಡ್ರಿ. ಇದು ಗಣಪತಿ ಮಾಡ ಅದ ರೀ. ಇಲ್ಲೊಂದು ರೂಮ್ ಅದ. ಅವರು ನಮ್ಮ ಸಣ್ಣ ಸೊಸಿ ಊರು ಅದು ಸ್ವಲ್ಪ ಕೀಲಿ ಹಾಕಿಟ್ಟಾರ, ಎಲ್ಲ ಸಾಮಾನು ಹಾಕಿಟ್ಬಿಟ್ರ ಆಚೆ ಕಡೆ. ಹಂಗಾಗಿ ಅದು ಕೀಲಿ ಹಾಕ್ಯಾರ, ಅದು ಜಾಸ್ತಿ ಬಳಸಂಗಿಲ್ಲ ರೀ ಅವರು. ಪ್ರತಿಯೊಂದನ್ನು ಸಾಮಾನು ಸುಮ್ಮನೆ ಅವ್ರಿಗೆ ನಮ್ಮ ಸಣ್ಣವ ಅವರು ನನ್ನ ಮಗಳೂ ಊರಾಗ ಬಿಜಾಪುರ ಊರಾಗ ಇರ್ತಾರಲ್ರಿ, ಹಾಗಾಗಿ ಅವರಿಗೆಲ್ಲ ಕ್ಲೀನ್ ಮಾಡೋದು ಆಗಲ್ಲ ಅಂತೇಳಿ ಎಲ್ಲ ಬಾಂಡೆಗಳು ತಿಕ್ಕಿ ಅದ್ರೊಳಗೆ ಆ ರೂಮಿನೊಳಗೆ ಹಾಕಿ ಕೀಲಿ ಹಾಕಿಬಿಟ್ಟಾರ್ರಿ. ಅದು ಇಷ್ಟ ಅದ ನೋಡ್ರಿ. ಅಲ್ಲೊಂದು ಟಿ ವಿ ಐತಿ ಸಣ್ಣದು, ಆಚೆ ಕಡೆ ಕೂಡ ಕಪಾಟ್ ಅದಾವ್ರಿ. ಜಾಸ್ತಿ ಏನು ಸಾಮಾನ್ಯದೇನು ಇಲ್ರಿ. ಇಷ್ಟ ಅದ ನೋಡ್ರಿ. ಇದೇ ನೋಡ್ರಿ ನಮ್ಮ ಸಣ್ಣವ್ರ ಮನೆ. ಇದು ಒಂದು ಕೋಲಿ ಅದ ನೋಡ್ರಿ. ಇದನ್ನು ಕೋಲಿ ಭಾಳ ಅಂದ್ರೆ ಭಾಳ ದೊಡ್ಡದದ ರೀ. ಮ್ಯಾಲ ಒಂದಿಷ್ಟು ಆ ಥರ ಒಂದು ನೆಂಟಲ್ ಮಾಡ್ಸ್ಯಾರ. ಯಾಕಂದ್ರೆ ಏನಾರ ಸಾಮಾನ್ಯ ಕಾಳ ಕಡಿ ಅಂಥವು ಇಂಥವು ಎಲ್ಲ ಹಾಕಿಟ್ಟಾರ್ರಿ ಅಲ್ಲಿ. ಕರೆಂಟ್ ಹೋಯ್ತು ನೋಡ್ರಿ. ಇಷ್ಟೇ ಅದ ನೋಡ್ರಿ ಇಲ್ಲಿ. ಬರೀ ಹಳ್ಳ್ಯಾಗ ಕರೆಂಟ್ ಹೋಗೋದು ಬರೋದು, ಅದ್ರಾಗ ಬೇರೆ ಮಳೆ ಅಂದ್ರೆ ಮಳೆ ಬರ್ಲಿಕತ್ತದ. ಕರೆಂಟ್ ಹೋಯ್ತ್ರಿ, ಏನೂ ಅನ್ಕೋಬೇಡ್ರಿ. ಕರೆಕ್ಟಾಗಿ ವಿಡಿಯೋನೇ ಬರ್ತಾ ಇಲ್ಲ ಇಲ್ಲಿ. ಇಲ್ಲಿ ಪೂಜೆ ಮಾಡಕತ್ತಾರ್ರಿ ನಮ್ಮ ಕಾಕ. ಜಗಲಿ ಅದ ನೋಡ್ರಿ ಇದು. ಯಲ್ಲಪ್ಪ ಮಹಾರಾಜ ಮತ್ತು ಸ್ವಾಮಿ ಸಮರ್ಥ, ಸ್ವಾಮಿ ಸಮರ್ಥ ಅಂತ ನೋಡ್ರಿ ಇವರು.
ಎಲ್ಲ.
ಯಲ್ಲಪ್ಪ ಮಹಾರಾಜನ ಫೋಟೋ, ಪರಮೇಶ್ವರ ಫೋಟೋ, ಬಾಗಮಾಯಿ ಫೋಟೋ, ಎಲ್ಲ ದೇವ್ರ ಫೋಟೋಗಳು ಅದಾವ್ರಿ. ಪೂಜೆ ಮಾಡಕತ್ತಾರ ಅವರು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ರಿ ಈಗ ರೀ. ಪೂಜೆ ಮುಗಿಸ್ಕೊಂಡ್ರ ಇಲ್ಲಿ ನೋಡ್ರಿ, ನಿನ್ನೆ ಮಾಡಿರುವಂಥ ಬಟ್ಟೆಗಳು ರೀ. ಆಯಾರ ಮ ಆಯಾರ ಅಂತ ಹೇಳ್ತಾರಲ್ರಿ, ಅದು ಆಯಾರ ಗಂಟು ನೋಡ್ರಿ. ಇನ್ನ ಇನ್ನ ದೊಡ್ಡದಿತ್ತು, ಹೋಗೋರಿಗೆ ಮಾಡ್ಯಾರ ಎಲ್ಲ ಬಟ್ಟೆ ಇನ್ನ ಖಾಲಿ ಆಗ್ಯಾವು. ಕಂಡಪಟ್ಟಿ ಜನ ಬಂದಿತ್ತು, ಕಂಡಪಟ್ಟಿ ಜನ ಬಂದು ಬೀಗರಿಗೂ ಈ ಗಂಟಿನಾಗೆಲ್ಲ ಇರೋಂಥವು ಸಾಮಾನು ಇದು ಸೀರೆಗಳನ್ನು ಮಾಡ್ಯಾರ್ರಿ. ಕಂಡಪಟ್ಟಿ ಸೀರೆ ಆಗ್ಯಾವ್ರಿ ಇಲ್ಲಿ. ಒಂದಿಷ್ಟು ಉಳ್ದದ ನೋಡ್ರಿ ಇವಾಗ ಬೂಂದ್ಯದ ಲಾಡು. ಇಲ್ಲಿ ನೋಡ್ರಿ ಬೀರ್ಲಕ್ಕಂತ ಹೇಳಿ ನಾವು ಹೋಳ್ಗೆ ಮಾಡಿದ್ರಲ್ರಿ ನಮ್ಮ ಸಣ್ಣವ ನಮ್ಮ ಅಕ್ಕ ಎಲ್ಲ ಕಲ್ತು ಅವಿಷ್ಟು ಹೋಳ್ಗೆ ಉಳ್ದಾವ ನೋಡ್ರಿ. ಆರ್ಯಾಕರ್ರಿ, ಯಾಕಂದ್ರೆ ಮಳೆ ಒಂದು ಬರ್ಲಿಕ್ಕತ್ತದ, ಗಿಜಿ ಗಿಜಿ ಆತ ಹೋಳ್ಗೆ ಅಂತೇಳಿ ತೆಳ್ಳಗೆ ಆರ್ಯಾಕ್ಯಾರ. ಇಲ್ಲಿನೂ ಒಂದು ಸ್ವಲ್ಪ ಚಪಾತಿ ಅದಾವ್ರಿ, ಆ ಚಪಾತಿ ಕೂಡ ಆರ್ಯಾಕ್ಯಾರ್ರಿ. ಎಲ್ಲ ಕಡೆಗೆ ನಾ ಹಂಗೆ ಹಂಗೆ ಇಟ್ಟಾರ, ಏನು ಎತ್ತಿಟ್ಟಿಲ್ಲ. ಅಲ್ಲೊಂದು ಕಪಾಟ್ ಅದ ನೋಡ್ರಿ, ಮಿಕ್ಸರ್ ಅವು ಇವು ಅಂತ ಕೆಲವೊಂದು ಡಬ್ಬಿಗಳು ಹಾಕಿ ಇಟ್ಟಾರ್ರಿ ಅಲ್ಲಿನೂ. ಯಾಕಂದ್ರೆ ಜಾಸ್ತಿ ಬಾಂಡೆ ಏನು ಇಟ್ಟಿಲ್ರಿ, ಎಲ್ಲನೂ ಕಟ್ಟಿ ಆಚೆ ಕಡೆ ರೂಮ್ನಾಗ ಇಟ್ಟಾರ. ಯಾಕಂದ್ರೆ ನಮ್ಮ ಸಣ್ಣವೂ ಮಾಡೋದಾಗಂಗಿಲ್ಲ, ಅವರು ಕೂಡ ಬಿಜಾಪುರದಾಗ ಇರ್ತಾರಲ್ರಿ, ಹಾಗಾಗಿ ಸ ಜಾಸ್ತಿ ಸಾಮಾನು ಇಟ್ಕೊಂಡಿಲ್ಲ, ಎಷ್ಟು ಬೇಕು ಅಷ್ಟೇ ಸಾಮಾನು ಇಟ್ಕೊಂಡ್ರ. ಒಟ್ಟು ಸಾಮಾನುಗಳನ್ನು ಕಟ್ಟಿ ಆಚೆ ಕಡೆ ರೂಮ್ನಾಗ ಹಾಕಿ ಕೀಲಿ ಹಾಕ್ಯಾರ. ಆಚೆ ಕಡೆ ರೂಮ್ನು ಸೇಮ್ ಇದ್ರಂಗೆ ಅದ ರೀ. ಇದು ರೂಮ್ ಹೆಂಗದ ಹಾಗೆ ಆಚೆ ಕಡೆ ರೂಮ್ನು ಸೇಮ್ ಅದ ರೀ. ಇಲ್ಲೇನದ ಜೋಳ, ಗೋಧಿ, ಅಕ್ಕಿ ಇವೆಲ್ಲನೂ ಇಟ್ಟು ಇಟ್ಟಾರ್ರಿ. ಎಲ್ಲ ಚೀ ಚೀಲ ಕಟ್ಟಿಬಿಟ್ಟು ಇಟ್ಟಾರ್ರಿ. ಜೋಳ, ಗೋಧಿ, ಅಕ್ಕಿ ಮತ್ತು ಏನೆಲ್ಲ ಭತ್ತಗಳು ಇರ್ತಾವೆ ನೋಡ್ರಿ ಹೊಲ್ದಾಗ ಬೆಳೆದಂಥವು, ಅವು ಎಲ್ಲನೂ ಕಾಳ ಕಡಿನೂ ಇಲ್ಲಿನೂ ಚೀಲದಾಗ ಹಾಕಿ ಕಟ್ಟಿಟ್ರ. ಆ ಕಡೆ ಒಂದು ಮಂಡಕ್ಕಿ ಚೀಲ ಅದ ರೀ, ಒಮ್ಮೆ ಚೀಲಗಟ್ಟೆ ತೊಗೋತಾರೆ ಅವರು. ಅವೆಲ್ಲನೂ ಕಟ್ಟ್ಯಾರ. ಸ್ವಲ್ಪ ಸ್ವಲ್ಪ ಮಾತ್ರ ನಾ ಹೇಳಿದ್ನಲ್ರಿ ಅಲ್ಲಿ ಡಬ್ಬಿ ಒಳಗೆ ಹಾಕಿಡ್ತಾರ ಅಂಥೇಳಿ, ಈ ಡಬ್ಬಿ ಒಳಗೆ ಹಾಕಿಟ್ಕೊಂಡಿರ್ತಾರೆ ರೀ ಅವರು ಸ್ವಲ್ಪ ಸ್ವಲ್ಪ. ಯಾಕಂದ್ರೆ ಅಷ್ಟು ಗಳಿಗೆಗೆ ಒಮ್ಮೆ ಬಿಚ್ಚೋದಾಗಂಗಿಲ್ಲ ಅಂಥೇಳಿ ಸ್ವಲ್ಪ ತಕ್ಕೊಂಡು ಉಳ್ದಿವೆಲ್ಲ ಈ ಚೀಲದ ಮೂಟೆನೇ ಕಟ್ಟಿ ಈ ಥರ ಇಟ್ಬಿಟ್ಟಾರ ನೋಡ್ರಿ ಅವರು. ಇಲ್ಲಿ ನಿನ್ನ ಫಂಕ್ಷನ್ಗೆ ತಂದಂಥ ಟಮಾಟಿ ಇನ್ನೂ ಎಷ್ಟು ಟಮಾಟೊ ಉಳ್ದಾವೆ ನೋಡ್ರಿ ಇಲ್ಲಿ. ಆ ಕಡೆ ಮಾಡಿರುವಂಥ ಆಲೂಗಡ್ಡೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಉಳ್ದವು. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗ್ಯದ ರೀ ಮನೆ. ಹೆಂಗೈತಿ ನಾ ಹಾಗೆ ತೋರ್ಸಾಕತ್ತೀನಿ. ಇದು ರೂಮ್ ಹೆಂಗದ ಆಚೆ ಕಡೆ ಕೂಡ ಹಾಗೆ ಅದೇ ಥರನೂ ಜಗಲಿ ಮಾಡ್ಯಾರ್ರಿ. ಮತ್ತು ಇದು ಹೆಂಗದ ಸೇಮ್ ಹಾಗೆ ಅದ ರೀ ಆಚೆ ಕಡೆನೂ. ಇದೊಂದು ಕೋಲಿ, ಆಚೆ ಕಡೆ ಒಂದು ಕೋಲಿ, ಅದೊಂದು ದೊಡ್ಡ ಹಾಲು ಇಷ್ಟು ಅದ ರೀ ಇಲ್ಲಿ. ಅಡುಗೆ ಮಾಡ್ಲಿಕ್ಕಂಕರು ಹೊರಗೈತಿ. ಈ ಟೀಚರ್ಯಾಗನು ಬಾಂಡೆ ಹಾಕಿ ಇಟ್ಬಿಟ್ಟಾರ್ರಿ. ಒಂದು ಸೈಡ್ ಬಟ್ಟೆ ಇಟ್ರೆ ಒಂದು ಸೈಡ ಬಾಂಡೆ ಹಾಕಿಬಿಟ್ಟಾರ್ರಿ ಅವ್ರು. ಹೊರಗೆ ಲೈಟ್ ಅದ ಬಲ್ಬ್ ಹೋಗ್ಯದ, ಹೊರಗಿನ ಕಾಣಲ್ಗದ್ರಿ. ಇದೊಂದು ಹಾಲ, ಆಚೆ ಕಡೆದೊಂದು ಹೇಳದ್ನಲ್ರಿ ಬಾಂಡೆ ಹಾಕಿ ಕೀಲಿ ಹಾಕ್ಯಾರ ಅಂತೇಳಿ, ಅದೊಂದು ರೂಮ ಕೀಲಿ ಹಾಕಿಬಿಟ್ರ. ಅದ್ರಾಗ ಈ ರೂಮ್ ಹೆಂಗೈತಿ ಆ ರೂಮ್ನು ಕೂಡ ಸೇಮ್ ಅದ ರೀ. ಇಲ್ಲೊಂದು ದೇವ್ರ ಫೋಟೋ ಹಾಕ್ಯಾರ್ರಿ.
ಹೊರಗಿಂದ ನೋಡ್ರಿ, ಅದು ಲೈಟ್ ಸರಿ ಮಾಡಿದ್ರು ನಮ್ಮ ಕಾಕ. ಒಂದು ಸ್ವಲ್ಪ ಅದು ವೈರ್ ಡಿಲ್ ಆಗಿತ್ತತ್ತ, ಲೈಟ್ ಬೀಳಲ್ಗಿತ್ತು ರೀ. ನಮ್ಮ ಕಾಕ ಸರಿ ಮಾಡಿದ್ರು, ಬಿತ್ತದ ಇವಾಗ. ಇದು ಹೊರಗಿಂದ ಅದ ನೋಡ್ರಿ. ಮಳೆ ಒಂದು ಬರ್ಲಾಕತ್ತದ ರೀ. ಇದು ಹೊರಗಿಂದಂತೂ ನೋಡ್ರಿ ಎಲ್ಲ. ಅಲ್ಲಿ ಒಂದು ರೂಮ್ ಅದ ನೋಡ್ರಿ, ಅಲ್ಲೇ ಅಡ್ಗೆ ಮಾಡ್ಲಕತ್ತಾರ. ಅಲ್ಲಿ ಏನು ಅಡ್ಗೆ ಮಾಡ್ಲಕತ್ತಾರತ್ತ ನೋಡ್ಕೊಂಬರಂಬರ್ರಿ. ಇಲ್ಲೇ ಅಡ್ಗೆ ಮಾಡಕತ್ತಾರ ನೋಡ್ರಿ. ನಾವು ಇವತ್ತು ಹೋತೇವಂದ್ರ ನಮ್ಮ ಸಣ್ಣ ಎಲ್ಲಿ ಬಿಡಲಿಲ್ಲ ನನಗೆ. ಹಂಗೆ ಚಿಕನ್ ತರ್ತೀವಿ, ಚಿಕನ್ ಮಾಡ್ತೀವಿ, ಚಿಕನ್ ಊಟ ಮಾಡಿ ಹೋಗಕತ್ರಿ. ನಿನ್ನೆ ನಿನ್ನೆ ಮೊನ್ನೆ ಎರಡು ದಿನ ಬರೀ ಸಿಹಿ ಊಟ ಆಗ್ಯದ. ಇವತ್ತೇನದ ಚಿಕನ್ ಊಟ ಮಾಡಿ ಹೋಗಾಕತ್ರಿ ಅಂತೇಳಿಕೆ ಅಂದಾರಿ. ನಿಂತೀವಿ, ಎಲ್ಲಿ ಬಿಡಲೇ ಇಲ್ಲ ಅವ್ರು ನಮ್ಗೆ. ನಮ್ಮ ಅಕ್ಕ ಹೊರಗೆ ರೊಟ್ಟಿ ಬಡ್ಲಿಕತ್ತಿಳು, ಮಳೆ ಜೋರಾಗ. ನಾ ಒಳಗೆ ಬಂದು ಕೂತ್ ರೊಟ್ಟಿ ಬಡ್ಲಿಕತ್ತಾಳ ನೋಡ್ರಿ. ಅಲ್ಲಿ ಕಟ್ಗೆ ಇಟ್ಕೊಂಡ್ರ. ಈ ಅಕ್ಕ ಅಂತೂ ಗ್ಯಾಸಿಗೆ ಫಿಕ್ಸ್ ಆಗಿಬಿಟ್ಟಾಳ್ರಿ ನೋಡ್ರಿ. ನಮ್ಮ ಅಕ್ಕ ಅನ್ನಕ್ಕೆ ಇಟ್ಟಾಳ. ಒಂದು ಸ್ವಲ್ಪ ಅಕ್ಕಿ ತೊಳೆದು ಇಟ್ಟಿಳತ್ರಿ. ಅವು ಏನೋ ಬಸಿತಾಳತ್ರಿಪ್ಪ, ಬಸದು ತೆಗಿತಾಳತ್ರಿ. ಅನ್ನ ಚಂದ ಉದುರು ಉದುರು ಆತದತ್ತ. ಅನ್ನಕ್ಕೆ ಇಟ್ಟಾಳ್ರಿ ಗ್ಯಾಸಿನ ಮ್ಯಾಗ. ಮೊದಲು ನೆನೆ ಇಟ್ಟಿದ್ದೇನೆ ಅಕ್ಕ?
ಅಕ್ಕಿ ನೆನೆ ಇಟ್ಟಕ್ಕೆ ನೀರ ಕುದಿಯೋ ನೀರಾಗ ಹಾಕ್ಬಿಡ್ತೀವಿ.
ಕುದಿಯ ನೀರಾಗ ಹಾಕಿದಿ. ಎಷ್ಟತ್ತ ನೆನೆ ಇಟ್ಟಿ?
ಒಂದ್ ಅರ್ಧ ಗಂಟೆ.
ಒಂದು ಅರ್ಧ ಗಂಟೆ ಗಂಟ ಅಕ್ಕಿ ನೆನೆ ಇಟ್ಟಾಳತ್ರಿ. ಇವಾಗ ಅದು ಅನ್ನಕ್ಕೆ ಇಟ್ಟಾಳ್ರಿ. ಈಗ ಅದು ಹಿಂದ್ಗಡೆ ಒಂದು ಸ್ವಲ್ಪ ಕುದಿಯನ ಬಸಿ, ಅದು ಅನ್ನ ಒಂದು ಸ್ವಲ್ಪ ಕುದಿಯನ ಬಸಿತದತ್ರಿ.
ಬಸಿತದೆ.
ಉದುರು ಉದ್ರ ಚಂದ ಮಲ್ಲಿ ಹೂವು ಆದಂಗೆ ಆತದತ್ರಿ.
ಘಮ ಘಮ ವಾಸ ಬರ್ತದ ಮ್ಯಾಗಿಂದ.
ಘಮ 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 ವಾಸ ಬರ್ತದತ್ ನೋಡ್ರಿ ಅದು. ಅಲ್ಲ, ಬೆಳ್ಳುಳ್ಳಿ ಮತ್ತು ಅದೇನು ಸಣ್ಣ ಆಚೆ ಕಡ್ದು ಕೊತ್ತಂಬರಿ, ಟಮಾಟಿ ಜಜ್ಜಿ ತೊಗೊಂಡಾರ್ರಿ.
ಕೊತ್ತಂಬರಿ, ಟಮಾಟ. ಟಮಾಟ.
ಇಲ್ಲಿನ ಕೊಬ್ಬರಿ ಇಟ್ಟಾರ, ಅದು ಹುರ್ದಕ್ಕೆ ಇದು ಮಾಡ್ತಾರತ್ತ, ಚಿಕನ್ ಸಾರು ಮಾಡ್ತಾರತ್ರಿ. ಇದೇ ಅಡುಗೆ ಮಾಡೋ ರೂಮ್ ನೋಡ್ರಿ. ಇಲ್ಲಿ ಎಷ್ಟು ಹತ್ತಾವ ಅಟ್ಟೆ ಸಾಮಾನು ಇಟ್ಕೊಂಡಾರ. ಖಾರ, ಉಪ್ಪು, ಅರಿಶಿಣ ಪ್ರತಿಯೊಂದನ್ನು ಹಾಕಿ ಇಟ್ಟಾರ ನಮ್ಮ ಸಣ್ಣವಲ್ಲಿ. ಒಂದಿಷ್ಟು ಹಾಲಿನ ಸಟ್ಟ, ಹಾಲಿನ ಕೇಟ್ಲಿ, ಸಾರು ಮಾಡೋ ಅಟ್ಟೆ ಎಷ್ಟು ಹತ್ತಾವ ಅಟ್ಟೆ ನೋಡ್ಕೊಂಡು ಇಟ್ಕೊಂಡ್ರ. ಒಂದು ಮೂರು ಕೊಡ ಇಟ್ಕೊಂಡಾರ ಅಷ್ಟೇ. ಅಲ್ಲಿ ಒಂದು ತರಕಾರಿ. ಇಲ್ಲಿ ನಮ್ಮ ಅಕ್ಕ ರೊಟ್ಟಿ ಮಾಡಕತ್ತಾಳಲ್ರಿ. ಇಲ್ಲಿ ನಮ್ಮ ಸಣ್ಣವ ಚಿಕನ್ ಸಾರ ಮಾಡಕತ್ತಾಳ ನೋಡ್ರಿ. ಚಿಕನ್ ಸಾರು ಮಾಡಕತ್ತಾರ, ಬಿಸಿ ರೊಟ್ಟಿ ಮಾಡ್ಲಕತ್ತಾರ. ಬರ್ರಿ ಎಲ್ಲರೂ ಊಟಕ್ಕೆ. ಅದಕ್ಕಿನ್ನ ಖಾರ ಅದು ಹಾಕಿಲ್ರಿ. ಖಾರ ಮತ್ತು ಇನ್ನ ಕೊಬ್ಬರಿ ಹಾಕೋದೈತಿ, ಅದು ಮಿಕ್ಸಿಗೆ ಹಾಕ್ಲಕತ್ತಾರ ಅಲ್ಲಿ. ಇದು ಪಾಣೆ ಹೊಡೆದು ಬಿಟ್ಟಾರ ನೋಡ್ರಿ. ಊಟ ಮಾಡ್ಲಕತ್ತಾರ ನೋಡ್ರಿ, ಎಲ್ಲರೂ ಊಟ ಮಾಡ್ಲಕತ್ತಾರ.
ಹೋಳಿಗೆ ಬಾ ಮುಂಜಾನೆ ಹೋಳಿಗೆ ಹೋಯ್ತಾರ.
ಇವ್ರದಾಗನ ನಾವು ಊಟ ಮಾಡ್ತೀವ್ರಿ. ಊಟ ಮಾಡ್ಲಕತ್ತಿದೇವ್ ನೋಡ್ರಿ ಎಲ್ಲರೂ. ಊಟ ಮಾಡಮ್ ಬರ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.